ಗಿಲ್ಲಿ ನಟನಿಗೆ ದುಬಾರಿ ಉಡುಗೊರೆ ನೀಡಿದ ಕಾವ್ಯ ಶೈವ ತಂದೆ, ಏನದು ಗೊತ್ತೇ? ಬಿಗ್ ಬಾಸ್ ಮನೆ ಒಂದು ಅಪರೂಪದ ಘಟನೆಗೆ ಸಾಕ್ಷಿಯಾಗಿದೆ. ಗಿಲ್ಲಿ ಕಾವ್ಯ ಸ್ನೇಹವನ್ನ ಮೆಚ್ಚಿದ್ದಾರೆ ಕಾವ್ಯ ಕುಟುಂಬಸ್ಥರು. ಹೀಗಾಗಿ ಗಿಲ್ಲಿಗೆ ಕಾವ್ಯ ತಂದೆ ದುಬಾರಿ ಉಡುಗೊರೆಯೊಂದನ್ನ ನೀಡಿದ್ದಾರೆ. ಆ ಉಡುಗೊರೆ ಏನ್ ಗೊತ್ತಾ? ನೋಡೋಣ ಬನ್ನಿ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕಾರ್ಯಕ್ರಮದಲ್ಲಿ ಕಾವ್ಯ ಶೈವ ಹಾಗೂ ಗಿಲ್ಲಿ ನಟ ಸ್ಪರ್ಧಿಸಿದ್ರು. ಅಲ್ಲಿಂದಲೇ ಗಿಲ್ಲಿ ಹಾಗೂ ಕಾವ್ಯಗೆ ನಂಟು ಶುರುವಾಗಿತ್ತು. ಆದರೆ ಇಬ್ಬರ ಮಧ್ಯೆ ಉತ್ತಮ ಸ್ನೇಹ ಮೂಡಿದ್ದು ಬಿಗ್ ಬಾಸ್ ಮನೆಯಲ್ಲಿ. ಆಗ ನೋಡಿದ್ರೆ ಬಿಗ್ ಬಾಸ್ ಮನೆಯೊಳಗೆ ಕಾವ್ಯ ಹಾಗೂ ಗಿಲ್ಲಿ ನಟ ಎಂಟ್ರಿ ಕೊಟ್ಟಿದ್ದೆ ಜಂಟಿಯಾಗಿ. ಜಂಟಿ ಕಾನ್ಸೆಪ್ಟ್ ಮುಗಿದಿದ್ದರೂ ಇಬ್ಬರ ಸ್ನೇಹ ಮಾತ್ರ ಗಟ್ಟಿಯಾಗಿದೆ. ಆ ಸ್ನೇಹದ ಪ್ರತೀಕವಾಗಿ ಗಿಲ್ಲಿ ನಟನಿಗೆ ಕಾವ್ಯ ಶೈವ ತಂದೆ ದುಬಾರಿಯಾದಂತಹ ಉಡುಗೊರೆಯನ್ನ ಕೊಟ್ಟಿದ್ದಾರೆ. ಏನದು ಉಡುಗೊರೆ? ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ನಡೆದಿದ್ದು ಫ್ಯಾಮಿಲಿ ವೀಕ್. ಇದರ ಪ್ರಯುಕ್ತ ಸ್ಪರ್ಧಿಗಳ ಕುಟುಂಬಸ್ಥರು ಬಿಗ್ ಬಾಸ್ ಮನೆಯೊಳಗೆ ಬಂದಿದ್ರು. ಕಾವ್ಯರನ್ನ ನೋಡೋದಕ್ಕೆ ತಾಯಿ ಸಾವಿತ್ರಿ ಹಾಗೂ ತಮ್ಮ ಕಾರ್ತಿಕ್ ಬಿಗ್ ಬಾಸ್ ಮನೆಗೆ ಭೇಟಿ ಕೊಟ್ಟಿದ್ರು. ಈ ವೇಳೆ ಕೆಲ ಹೊರಗಿನ ವಿಚಾರಗಳನ್ನ ಕಾವ್ಯ ಮತ್ತು ಕಾರ್ತಿಕ್ ಅವರು ಚರ್ಚಿಸಿದ್ರು. ಬಿಗ್ ಬಾಸ್ ಎಚ್ಚರಿಕೆ ಕೊಟ್ಟಿದ್ರು ಸಹ ಕಾವ್ಯ ಎಚ್ಚೆತ್ತುಕೊಂಡಿರಲಿಲ್ಲ. ಪರಿಣಾಮ ಸಾವಿತ್ರಿ ಮತ್ತು ಕಾರ್ತಿಕ್ರನ್ನ ಬಿಗ್ ಬಾಸ್ ಹೊರಗೆ ಕಳುಹಿಸಲಾಗಿತ್ತು. ಬಿಗ್ ಬಾಸ್ ಕನ್ನಡ ಇತಿಹಾಸದಲ್ಲಿ ಇಂತಹ ಒಂದು ಘಟನೆ ನಡೆದಿರೋದೇ ಇದೇ ಮೊದಲು. ಅತಿಥಿಗಳು ಬೇಸರದಿಂದ ಹೊರನಡೆದ ಉದಾಹರಣೆ ಇಲ್ಲ ಅಂತ ಕಾವ್ಯ ಫ್ಯಾಮಿಲಿಗೆ ಬಿಗ್ ಬಾಸ್ ಮತ್ತೊಂದು ಚಾನ್ಸ್ ಅನ್ನ ನೀಡಿದ್ರು. ಕಾವ್ಯ ಅವರನ್ನ ಭೇಟಿ ಮಾಡೋದಕ್ಕೆ ತಾಯಿ ಸಾವಿತ್ರಿ ಹಾಗೂ ತಂದೆಗೆ ಬಿಗ್ ಬಾಸ್ ಎರಡನೇ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ರು. ಸಿಕ್ಕ ಅವಕಾಶವನ್ನ ಸದುಪಯೋಗ ಪಡಿಸಿಕೊಂಡು ಬಿಗ್ ಬಾಸ್ಗೆ thanks ಹೇಳುತ್ತಾ ಕಾವ್ಯ ತಂದೆ ತಾಯಿಗೆ ಒಳಗಡೆ ಬಂದಿದ್ರು. ಒಳಗೆ ಬಂದ್ಮೇಲೆ ಗಿಲ್ಲಿ ನಟನಿಗಾಗಿ ಕಾವ್ಯ ಶೈವ ತಂದೆ ಉಡುಗೊರೆಯೊಂದನ್ನ ತಂದಿದ್ರು. ಅದು ಏನಪ್ಪಾ ಅಂದ್ರೆ ಬೆಳ್ಳಿಯ ಬ್ರಾಸ್ಲೆಟ್. ಆಗಾಗ ರಘು ಅವರಿಂದ ಗಿಲ್ಲಿ ನಟ ಬ್ರೇಸ್ಲೆಟ್ ಈಸಿಕೊಳ್ತಿದ್ರು. ಅದಕ್ಕಾಗಿ ನಾವು ಬ್ರೇಸ್ಲೆಟ್ ಕೊಟ್ವಿ ಅಂತ ಕಾವ್ಯ ತಂದೆ ಹೇಳಿದ್ದಾರೆ. ಬಿಟ್ಟು ಕೊಡಬೇಡ ಅಂತ ತಾಯಿ ಹೇಳಿದ್ದು. ಗಿಲ್ಲಿ ಯಾವತ್ತೂ ನಿನ್ನನ್ನ ಬಿಟ್ಕೊಟ್ಟಿಲ್ಲ, ನೀನು ಸಹ ಯಾವತ್ತೂ ಕೂಡ ಬಿಟ್ಕೊಡ್ಬೇಡ, ಗಿಲ್ಲಿನ ಅಣ್ಣ ಅಂತ ಕರೀಲೇಬೇಡ, ನೀವು ಫ್ರೆಂಡ್ಸ್ ಅಂತ ಕಾವ್ಯಗೆ ಸಾವಿತ್ರಿ ಅವರು ತಿಳಿಸಿದ್ದಾರೆ. ನಿನ್ನ ಗಿಲ್ಲಿ ಸ್ನೇಹ ಹೊರಗಡೆ ನೆಕ್ಸ್ಟ್ ಲೆವೆಲ್ ಅಲ್ಲಿದೆ ಅಂತ ತಮ್ಮ ಕಾರ್ತಿಕ್ ಹೇಳಿಸಿದ್ರು. ಇದೀಗ ಗಿಲ್ಲಿಗೆ ದುಬಾರಿ ಬೆಲೆಯ ಬೆಳ್ಳಿ ಬ್ರಾಸ್ಲೆಟ್ ನ ಕಾವ್ಯ ತಂದೆ ಉಡುಗೊರೆಯಾಗಿ ನೀಡಿದ್ದಾರೆ. ಗಿಲ್ಲಿ ಕೈಗೆ ತಮ್ಮ ಸ್ವತಃ ತಾವೇ ಅವರ ಕೈಗೆ ತೊಡಿಸಿದ್ದಾರೆ. ಇಬ್ಬರ ಫ್ಯಾನ್ಸ್ಗೆ ಇದಕ್ಕಿಂತ ಖುಷಿ ಇನ್ನೇನಿದೆ ಹೇಳಿ? ಅಂದ ಹಾಗೆ ಗಿಲ್ಲಿ ಸಹ ಫುಲ್ ಖುಷಿ ಪಟ್ಟಿದ್ದಾರೆ. ನಿಜಕ್ಕೂ ಎಲ್ರಿಗೂ ಕೂಡ ಇದು ಖುಷಿ ಕೊಡುವಂತಹ ವಿಚಾರ ಅಲ್ವಾ?